ನಾವು ಆಲೆಮನೆ ಮಾಡ್ತಿದ್ರು. ಗಾಡಿ ಕಟ್ಟಿಗೆ ಬೆಲ್ಲ ಮರಕ್ಕೆ ಹೋಗಿದ್ದೆ ನಾವು ಸ್ವಲ್ಪ. ಗಾಡಿ ಬಿಟ್ಟಿದ್ದೆ. ಗಾಡಿ ತಗೊಂಡು ಸುಮ್ಮನೆ ತಿನ್ಕೊಂಡು ಕೂತಿದ್ದ. ಇವರು ತುರುವಳ್ಳಿ ಬಸವಣ್ಣ ಅವರು ವ್ಯಾಪಾರ ಮಾಡೋರು, ನಾನು ಸಣ್ಣರಲ್ಲ.
ನಾವು ಇದು ಆ ಕಡೆಯಿಂದ ಬರ್ತಾ ಬಟಾಣಿ ತಿನ್ಕೊಂಡು ಬರ್ತಿದ್ವಿ, ಬೆಲ್ಲ ಮಾರಕ್ಕೆ ಹೋಗ್ತಿದ್ವಿ. ಆಲೆ ಮನೆ ಮಾಡಿದ್ವಾ?
ಈ ಆಗುಂಬೆ ಅದ್ರ ಹತ್ರ ಎಲ್ಲ ಕೊಡ್ತಾರೆ, ಬಟ್ ಸ್ವೀಟ್ ಇರಲ್ಲ, ಹುಳಿ ಹುಳಿ ಇರುತ್ತೆ.
ಹುಳಿ ಹುಳಿ.
ಇದು ಚೆನ್ನಾಗಿದೆ.
ಕಬ್ಬು ಬೆಳೆದಿದ್ವಿ, ಬೆಲ್ಲ ಮಾರಿದ್ವಿ ಅನ್ನೋದು ಮರ್ತೋಗ್ಬಿಟ್ಟೈತಿ. ಈಗ ಕರೆಕ್ಟಾಗಿ ನೆನಪು ಮಾಡ್ದ ಅವನು. ಭಟ್ರೆ, ತಿನ್ರಿ.
ಏ, ಜಾಸ್ತಿ ಹಾಕ್ಬೇಡ ಬಿ, ತಿನ್ನಕ್ಕಾಗಲ್ಲ.
ಏ, ಖಾರ ಜಾಸ್ತಿ ಹಾಕ್ಬೇಡ.
ಇದ್ರಲ್ಲಿ ಒಂದು ಎರಡು ಪೀಸ್ ತಗೊಂಡೋಗೋಣ. ಅದು ಬೈತಿದ್ದಣ್ಣ.
ಹೋಗಿ ಬಂದ್ರು ನೋಡ್ಲ ಹಿಂದೆ.
ಬಾಯ್, ಜೋಳನಾ? ಹೌದಾ? ಇರ್ಲಿ ಬಿಡ್ರಿ. ಹಾಂ.
ರೋಡಲ್ಲಿ ಬರ್ತಾರೆ ಅಂತ.
ರೋಡಲ್ಲಿ ಬರ್ತಾರಲ್ಲ ಅಂತ.
ಹಾಂ ಹಾಂ.
ಒಬ್ಬೊಬ್ರೆ, ಇವ್ರೊಬ್ರೇ ಇದ್ದರು, ಅವಾಗ ಏನ್ ಹೇಳ್ತೀರಿ?
ಜೋಳ ತಿನ್ನಕ್ಕಾಗಿ ರೋಡ್ನ ಬಂದ್ಬಿಡ್ತಾರೆ.
ಹಾ, ಏನಾರು ಬಂದ್ಬಿಟ್ರೆ ಅಂತ ಮಾಡೋದು ಹೇಳ್ರಿ. ಇಲ್ಲಿ ಬರೋರು ನೀವು ಜಾಸ್ತಿಯಾ?
ಹಾಂ.
ಕೇಳಿದ್ ಮಾತು ಕೇಳಕ್ಕಲ್ಲ ಅಂತ ಹೆದರ್ಸ್ರಿ ಹೆಂಗೆ?
ಎಲ್ಲಿ ಎಲ್ಲಿ ಮನೆ ಎಲ್ಲಿ? ಇಲ್ಲೇ. ಅದು ರೋಡ್ ದಾಟ್ ಬರ್ಬೇಕನಲ್ಲ.
ರೋಡ್ ದಾಟಿ ಬರ್ಬೇಕು.
ಇವ್ರು ಜೋಳದ ರುಚಿ ಹಿಡ್ಕೊಂಬಿಟ್ಟಿದ್ದಾರೆ, ಜೋಳ ತಿನ್ನಕ್ಕೆ ಓಡ್ ಬಂದ್ಬಿಡ್ತಾರೆ.
ಅಂತ ಗೊತ್ತಾರೆ ಕೊಳ್ಳಿ ಹೇಳ್ರಿ.
ಹಾಂ.
ನಾವು ಜೋಳ ಹಚ್ಚ ಎಲ್ಲಾರು ಬರ್ತೀವ.
ಏ, ಏನು ಓದ್ತಿದ್ಯಾ?
ಒಂದನೇ ಕ್ಲಾಸ್ ಸೇರಿ
ಹ್ಞೂ.
ಯಾಕ ಓದ್ತಾನೆ ಬಿಡ್ತಾನ ಅವ್ನು.
ಯಪ್ಪ, ಒಳ್ಳೆ ರುಚಿ ಕೊಟ್ಬಿಟ್ಟಿದೆ ಹಂಗಾರೆ ಜೋಳದ್ದು. ನಿಮ್ದು ಯಾವ ಊರ್ರಿ?
ಅದು ಇದೇ ಊರೇ.
ನಿಮ್ಮದು ಇದೇ ಊರಾ?
ಆ ಅಪ್ಪ ಜೋಳ ಜೋಳ ತರಕ್ಕೆ ಈ ಅಪ್ಪಗಿರಿಗೆ ಇದಾಗಿದೆ.
ಹಾಂ ಹಾಂ. ಏ, ಏನ ನಿನ್ನ ಹೆಸರು? ಹಾಂ, ಅಮಿತ್ತು, ಸಮಿತ್ತ, ಅಮಿತ್ತು. ಏನು ಓದ್ತಾ ಇದೀಯ? ಒಂದನೇ ಕ್ಲಾಸು. ಕನ್ನಡ ಶಾಲೆನಾ ಏನು ಇಂಗ್ಲೀಷು?
ಇಂಗ್ಲೀಷು.
ಹಾಂ, ಯಾವ ಸ್ಕೂಲು?